ಎಲ್ಲರಿಗೂ ಜೈ ಜಿನೇಂದ್ರ. ಶಾಂತಿಸಾಗರ್ ಮಹಾರಾಜರ ಪ್ರಶ್ನೆ ಉತ್ತರಗಳ ಇದು ಮತ್ತೆ ಪ್ರಾರಂಭ ಮಾಡ್ತಿದ್ದೀನಿ. ಇವತ್ತು ನಾವು ಅರವ ಐವತ್ತೊಂಬತ್ತನೇ ಇದನ್ನು ಮಾಡಿದ್ವಿ ನಿನ್ನೆ, ಅರವತ್ತು ಸಹ ಆಗಿದೆ. ಈಗ ಅರವತ್ತೊಂದನೇ ಪ್ರಶ್ನೆ ಇದು ಒಗಟು. ಜಿನವಾಣಿ ಜಗ ತಾರಕಮಯ್ಯ, ಪಡೋ ಸುನೋ ಸಬ ಧ್ಯಾನ ಸೆ ಭಯ್ಯ, ಪಡಾ ಕೌನ ಸಾ ಶಾಸ್ತ್ರ ಬತಾವೋ, ಪ್ರಥಮ ಬಾರ್ ಗುರು ಶೀಶ ನವಾವೋ. जिनवाणी जग तारक मैया, पढ़ो सुनो सब ज्ञान से भैया, पढ़ा कौन सा ಶಾಸ್ತ್ರ ಬತಾವೋ, ಪ್ರಥಮ ಬಾರ ಗುರು ಶೀಶ ನವಾವೋ. ಆಚಾರ್ಯ ಶಾಂತಿಸಾಗರ್ ಮಂಟ್ರು ಮೊದಲು ಯಾವ ಶಾಸ್ತ್ರವನ್ನು ಓದಿದ್ರು? ಭಕ್ತಾಮರ. ಮೊದಲು ಭಕ್ತಾಮರವನ್ನು ಓದಿದ್ರು. ಭಕ್ತಿ ಸೇ ಶಕ್ತಿ ಹೈ ಪಾವೋ, ಗುರು ಭಕ್ತಿ ಮೇ ಸಬ ರಮ ಜಾವೋ, ಪಾಠ ಸಹಿತ ಗುರು ಶೀಶ ಪೆದಾರಿ, ನಾಮ ಬತೋವೋ ವರ್ಣಹಾರೆ. ಭಕ್ತಿ ಸೇ ಶಕ್ತಿ ಹೈ ಪಾವೋ, ಭಕ್ತಿಯಿಂದ ಶಕ್ತಿಯನ್ನು ಪಡ್ಕೊಂಡಿದೆ. ಬು ಗುರು ಭಕ್ತಿ ಮೇ ಸಬ ರಮಜಾವೋ, ಗುರು ಭಕ್ತಿಲಿ ಎಲ್ಲರೂ ಆನಂದಿತರಾಗಿ. ಪಾಠ ಸಹಿತ ಗುರು ಶೀಶ ಸೆ ದಾರಿ ಶೀಶ ಪೆ ದಾರಿ, ನಾಮ ಬತಾವೋ ವರ್ಣಹಾರಿ. ಶಾಂತಿ ಸಾಗರ್ ಮಣೆ ಸಹಿತ ಹೊತ್ತುಕೊಂಡು ಹೋದವರು ಯಾರು? ಒಂದು ಸಲ ಏನಾಗುತ್ತೆ, ನಸ್ಲಾಪುರದ ಹತ್ರ ಒಂದು ಹಳ್ಳಿನಲ್ಲಿರ್ತಾರೆ. ಅಲ್ಲಿ ಚಾತುರ್ಮಾಸ, ಅಲ್ಲಿ ಅಷ್ಟೊಂದು ವ್ಯವಸ್ಥೆ ಇರೋದಿಲ್ಲ. ಅಲ್ಲಿ ಚಾತುರ್ಮಾಸ ಮಾಡಿದರೆ ಕಷ್ಟ, ಆದ್ದರಿಂದ ಒಂದೇ ರಾತ್ರಿ ಉಳಿದಿರುತ್ತೆ. ಮಾರನೇ ದಿನ ಚಾತುರ್ಮಾಸ ಸ್ಥಾಪನೆ ಆಗಬೇಕು. ಆ ಭೀಮ ಅನ್ನುವಂತಹ ಒಬ್ಬ ಇವರಿರ್ತಾರೆ, ಭೀಮ್ಶಾ ಅಂಥೇಳಿ. ಅವರು ಏನು ಮಾಡ್ತಾರೆ, ತುಂಬ ಪೈಲ್ವಾನ್ ಇರ್ತಾರೆ, ದೊಡ್ಡದಾಗಿರ್ತಾರೆ. ಮಹಾರಾಜರು ಒಪ್ಕೊಳ್ಳಲ್ಲ, ಮುಂದಕ್ಕೆ ಹೋಗಲ್ಲ, ಇಲ್ಲಿ ಇರೋದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇಲ್ಲ ಆಗಬಾರ್ದು, ಇಲ್ಲ ಆದರೆ ಕಷ್ಟ ಆಗುತ್ತೆ, ಗುರುಗಳು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಿದಂಥ ಭೀಮ್ಶಾ ಏನು ಮಾಡ್ತಾರೆ, ರಾತ್ರಿ ಅವ್ರು ಸಾಮಾಯಿಕ ಕೂತ್ಕೊಂಡು ಸಮಯದಲ್ಲಿ ಸಮಯ ನೋಡಿಕೊಂಡು ಪಟ್ ಮಣೆ ಸಹಿತ ಅವರನ್ನು ತಲೆ ಮೇಲೆ ಹೊತ್ಕೊಂಡು ಮುಂದಿನ ಊರಿಗೆ ತೊಗೊಂಡು ಹೋಗಿ ಆ ಊರಲ್ಲಿ ನಸ್ಲಾಪುರದಲ್ಲಿ ಬಿಟ್ಟು ಬಿಡ್ತಾರೆ. ಅದಕ್ಕೆ ಹೇಳ್ತಾರೆ, ಪಣ್ ಪಾಠ ಅಂದರೆ ಪಾಠ ಸಹಿತ ಗುರು ಶೀಶ್ ಶೀಶಪೆದಾರಿ, ಮಣೆ ಸಹಿತ ಗುರುವನ್ನು ತಲೆ ಮೇಲೆ ಇಟ್ಕೊಂಡ್ರು. ಯಾರವರು ಅಂದರೆ ಆ ರೀತಿ ಹೊತ್ಕೊಂಡು ಹೋದವ್ರು ಯಾರು, ಅವ್ರ ಹೆಸರು ಹೇಳಿಲ್ಲ. ಭೀಮ್ಶಾ ಮಗ್ದುಮ್ ನಸಲಾಪುರೆ. ನಸಲಾಪುರದಲ್ಲಿ ಭೀಮ್ಶಾ ಮಗ್ದುಮ್ ಅನ್ನೋರು ಅವರನ್ನು ಹೊತ್ಕೊಂಡು ಹೋದರು. ಗುರುವೋನ್ ಸೇ ಭೀ ಗುರು ಕಹಾತೆ, ಶಾಂತಿ ಸಿಂಧು ಜಿ ಸಬ್ಕೋ ಭಾತೆ, ಕ್ಷೇತ್ರ ಕೌನ ಸಾ ದೀಕ್ಷಾ ದೀನಿ, ದೇವಪ್ಪ ಮುನಿ ಪುನಃ ನವೀನಿ. ಗುರು ಓಂಕಿ ಬಿ ಗುರು ಕಹಾತೆ, ಗುರುಗಳಿಗೂ ಕೂಡ ಗುರು ಅನ್ನಿಸ್ಕೊಂಡ್ರು. ಶಾಂತಿ ಸಿಂಧು ಜಿ ಸಬಕೋ ಬಾತೆ, ಶಾಂತಿ ಸಾಗರ ಮಹಾರಾಜ, ಸಿಂಧು ಅಂದರೆ ಸಾಗರ, ಶಾಂತಿ ಸಾಗರ ಮಹಾರಾಜರು ಎಲ್ರಿಗೂ ಪ್ರೀತಿ ಆಗ್ತಾರೆ. ಕ್ಷೇತ್ರ ಕೌನ ಸಾ ದೀಕ್ಷಾ ದೀನಿ, ಯಾವ ಕ್ಷೇತ್ರದಲ್ಲಿ ಅವರು ಬೇಕು. ದೇವಪ್ಪ ಮುನಿ ಪುನಃ ನವೀನಿ, ದೇವಪ್ಪನಿಗಳು ಮೊದಲು ಮುನಿ ಇದ್ದರು ಅವರು, ಆದರೆ ಸ್ವಲ್ಪ ಅವರಲ್ಲಿ ಶಿಥಿಲಾಚಾರ ಇತ್ತು. ಅದಕ್ಕೆ ಅದನ್ನು ಇದು ಮಾಡಿ ಮತ್ತೆ ಏನು ಮಾಡಿದರು ಅವರು, ಆ ಕಾಲದಲ್ಲಿ ಬಟ್ಟೆ ಹಾಕ್ಕೊಳ್ಳದೆ ಹೊರಗೆ ಹೋಗೋ ಹಾಗಿರಲಿಲ್ಲ. ಆಹಾರಕ್ಕೆ ಹೋಗ್ಬೇಕಾದ್ರೆ ಮೈ ಮೇಲೆ ಒಂದು ಹೊದ್ ಶಾಲು ಹೊದ್ಕೊಂಡು ಹೋಗೋರು, ಅಲ್ಲಿ ಹೋದ್ಮೇಲೆ ಆ ಶಾಲನ್ನು ಬಿಚ್ಚಿಟ್ಟು ಆಹಾರ ತಗೋತಿದ್ರು ಅಂತ ಹೇಳ್ತಾರೆ. ದಕ್ಷಿಣೋದಿತ ಧರ್ಮಸೂರ್ಯದಲ್ಲಿ ಬರೆದಿದ್ದಾರೆ. ಅದನ್ನು ಇದಾಯಿತು. ಆಗ ಏನು ಮಾಡ್ತಾರೆ, ಇವ್ರು ದೀಕ್ಷಾ ತಗೊಂಡು ಇವ್ರು ಶುದ್ಧವಾದ ಆಚಾರವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಆಗ ಗುರುಗಳು ಬಂದು ಮತ್ತೆ ತಮ್ಮ ಶಿಷ್ಯನ ಹತ್ರನೇ ತಾವು ದೀಕ್ಷೆಯನ್ನು ತಗೋತಾರೆ. ಅವರು ಯಾರು ಅಂದ ಎಲ್ಲಿ ತಗೋತಾರೆ ಮುನಿ ದೀಕ್ಷೆಯನ್ನು? ಆ ಶಾಂತಿ ಸಾಗರವು ದೇವಪ್ಪರಿಗೆ ಮುನಿ ದೀಕ್ಷೆ ಕೊಟ್ಟ ಕ್ಷೇತ್ರ ಯಾವುದು ಅಂತ ಹೇಳ್ತಾರೆ. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ. ಶ್ರವಣಬೆಳಗೊಳದಲ್ಲಿ ಅವರು ದೀಕ್ಷೆಯನ್ನು ಕೊಡ್ತಾರೆ. ಶ್ರೀ ಜಿನಮುಖ ಶ್ರೀ ಜಿನಮುಖ ಕಿರಣೆ ವಾಲಿ ಹೈ ಜಿನವಾಣಿ ಜಗ ಕಲ್ಯಾಣಿ, ಶಾಂತಿ ಗುರುವರ ಕ್ಯಾ ಕಹತೆ ತೇ ಜಿನವಾಣಿ ಉರ್ ಮೇ ಧರತೆ ತೇ. ಶ್ರೀ ಜಿನಮುಖ ಕಿರಣೆ ವಾಲಿ, ಶ್ರೀ ಜಿನ ಭಗವಂತರ ಮುಖದಿಂದ ಹೊರಡುವಂಥದ್ದು. ಹೈ ಜಿನವಾಣಿ ಜಗ ಕಲ್ಯಾಣಿ, ಜಿನ ಭಗವಂತರ ಮುಖದಿಂದ ಹೊರಟಂಥ ಉಪದೇಶ ಏನಿದೆ ಅದೇ ಜಿನವಾಣಿ ಇದೆ. ಅದು ಹೇಗಿದೆ? ಜಗ ಕಲ್ಯಾಣಿ, ಜಗತ್ತಿಗೆ ಕಲ್ಯಾಣವನ್ನು ಮಾಡುವಂಥದ್ದಿದೆ. ಶಾಂತಿ ಸಾಗರ ಗುರುಗಳು ಕ್ಯಾ ಕಹತೈತೆ, ಶಾಂತಿ ಸಾಗರ ಮಹಾರಾಜರು ಏನು ಹೇಳ್ತಿದ್ರು? ಜಿನವಾಣಿ ಉರುಮೆ ಧರ್ತೆ, ಜಿನವಾಣಿನ ಹೃದಯದಲ್ಲಿ ಧರಿಸ್ತಾ ಇದ್ರು. ಅವ್ರು ಏನಂತ ಹೇಳ್ತಿದ್ರು ಶಾಂತಿ ಸಾಗರ್ ಮಹಾರಾಜರು? ಜಿನವಾಣಿನ ಏನು ಹೇಳ್ತಿದ್ರು? ಜಿನವಾಣಿ ನಮ್ಮ ಪ್ರಾಣ ಇದೆ ಅಂತ ಹೇಳ್ತಿದ್ರು. ಏನು ಹೇಳ್ತಿದ್ರು ಶಾಂತಿ ಸಾಗರ್ ಮಹಾರಾಜರು? ಜಿನವಾಣಿ ನಮ್ಮ ಪ್ರಾಣ ಇದೆ ಅಂತ ಹೇಳ್ತಾ ಇದ್ರು. पढ़ वैराग्य की दृढ़ता आई, श्रद्धा मन में खूब समाई, ग्रंथ कौन सा सबसे प्यारा, शांति गुरु को बना सहारा. ಪಡ ವೈರಾಗ್ಯಕ್ಕೆ ದೃಢತಾಯಿ, ಯಾವ ಶಾಸ್ತ್ರವನ್ನು ಓದಿ ಶಾಂತಿಸಾಗರ ಮನಸ್ಸಿನಲ್ಲಿ ದೃಢತೆ ಉಂಟಾಯಿತು. ಶ್ರದ್ಧಾ ಮನ್ ಮೇ ಖೂಬ ಸಮಾಯಿ, ಶ್ರದ್ಧೆ ಕೂಡ ಮನಸ್ಸಿನಲ್ಲಿ ಮೂಡಿತು. ಗ್ರಂಥ ಕೌನ ಸಾ ಸಬಸೆ ನ್ಯಾರ, ತುಂಬ ಪ್ರೀತಿಯಾದಂಥ ಗ್ರಂಥ ಯಾವುದು? ಶಾಂತಿ ಗುರುಕೋ ಮನಸಹ ಬನ ಸಹಾರ. ಶಾಂತಿ ಸಾಗರಕ್ಕೆ ವೈರಾಗ್ಯ ಉಂಟಾಗೋದಕ್ಕೆ, ಶ್ರದ್ಧೆ ಹೆಚ್ಚಾಗೋದಕ್ಕೆ ಕಾರಣವಾದಂತಹ ಗ್ರಂಥ ಯಾವುದು ಅಂತ ಕೇಳ್ತೀರಿ. ಆತ್ಮಾನುಶಾಸನ.
ಯಾವುದು? ಆತ್ಮಾನುಶಾಸನ. ತೃಣಸೆ ತೃಣಸೆ ಹಲ್ಕಾ ವಹ ಬನ ಜಾತಾ, ಕರೆ ಯಾಚನಾ ಧರ್ಮ ಲಜಾತಾ, ದೂಧ ಭಾತ್ ಗುರು ಕಬ ತಕ್ ಲೀನಾ, ಮಹಿಮಾ ಮುಖ ಸೆ ಜಾಯ ನಹಿ ಕಹೀನಾ. ಶಾಂತಿಸಾಗರ ಮಹಾರಾಜರು ಎಷ್ಟು ವರ್ಷಗಳವರೆಗೆ ಅನ್ನ ಹಾಲು ಮಾತ್ರ ತೆಗೆದುಕೊಳ್ತಾ ಇದ್ರು? ದೀಕ್ಷಾ ತಗೊಂಡ ಮೇಲೆ ಹನ್ನೆರಡು ವರ್ಷಗಳವರೆಗೆ ಅವರು ಬರೀ ಅನ್ನ ಹಾಲು ತಗೋತಾ ಇದ್ರು, ಇನ್ನೇನೂ ತಗೋತಾ ಇರಲಿಲ್ಲ. ಯಾಕೆ ಹಾಗೆ ಮಾಡ್ತಿದ್ರು? ಅದನ್ನು ಬಿಟ್ಟು ಬೇರೆಯವ್ರು ಕೊಡ್ತಾ ಇರಲಿಲ್ಲ. ಬೇರೆ ಕೊಡಬೇಕು, ಏನು ಶುದ್ಧವಾಗಿರುವಂಥ ಆಹಾರ ಏನು ಕೊಟ್ಟರು ತಗೋತಿದ್ರು. ಆದರೆ ಇವರು ಶುದ್ಧವಾಗಿರಲಿ ಇರೋದಲ್ಲ, ಯಾಕೆ ಶುದ್ಧಿ ಇಲ್ಲ? ನೀವು ಅಂಗಡಿ ಹಿಟ್ಟು ತೊಗೊಂಬರ್ತೀರಾ, ರಾತ್ರಿಯಲ್ಲಿ ಹಿಟ್ಟು ಮಿಲ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ನೀವು ಹೇಗೆ ಮಾಡ್ತೀರಾ ಅಂತ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೆ ವಿಶ್ವಾಸ ಇಲ್ಲ. ಅದಕ್ಕೆ ಬರೀ ಅನ್ನ, ಅಕ್ಕಿ ಅಂತೂ ಆವಾಗಲೇ ತೊಳಿಬೇಕು, ಆವಾಗಲೇ ಒಲೆ ಮೇಲೆ ಇಡಬೇಕು. ಹಾಲು ಬೆಳಗ್ಗೆ ಹಿಂಡಿದ್ದನ್ನೇ ತರ್ತಾರೆ. ಹಾಗಾಗಿ ಅದೆರಡು ಶುದ್ಧ ಇರುತ್ತೆ ಅಂತೇಳಿ ಅವರು ಹನ್ನೆರಡು ವರ್ಷಗಳ ಕಾಲ ಬರೀ ಹಾಲು ಇದನ್ನು ತೊಗೊಂಡ್ರು. ಧರ್ಮ ಹೇ ಹಮಕೋ ಪ್ರಾಣ ಸೆ ಪ್ಯಾರ, ಧರ್ಮಾಯತನ ಹಿ ಏಕ ಸಹಾರ, ಅನ್ನಾಹಾರ ನ ಕಬ ತಕ್ ಲೀನಾ, ಧನ್ಯ ಧನ್ಯ ಗುರು ಆಪಕಿ ಮಹಿಮಾ. ಧರ್ಮ ಹೇ ಹೈ ಹಮಕೋ ಪ್ರಾಣ ಸೆ ಪ್ಯಾರ, ಧರ್ಮವು ನಮಗೆ ನಮ್ಮ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಯಾದ್ದು. ಧರ್ಮಾಯತನಕ್ಕೆ ಏಕ ಸಹಾರ, ಧರ್ಮಾಯತನವೇ ನಮಗೆ ಒಂದು ಸಹಾರ, ಆಶ್ರಯವಾಗಿದೆ. ಅನ್ನಾಹಾರನ ಕಬತಕಲಿನ, ಎಲ್ಲಿಯವರೆಗೆ ಅನ್ನಾಹಾರವನ್ನು ತಗೊಳ್ಳಿಲ್ಲ. ಧನ್ಯ ಧನ್ಯ ಗುರು ಆಪಕ್ಕೆ ನಿಮ್ಮ ಮಹಿಮೆ ಬಹಳ ಧನ್ಯವಾಗಿದೆ. ಅವರು ಎಷ್ಟು ವರ್ಷಗಳಿಗೆ ತಗೊಳ್ಳಿಲ್ಲ? ಶಾಂತಿಸಾಗರ್ ಮಹಾರಾಜರು ಎಷ್ಟು ಕಾಲದವರೆಗೆ ಅನ್ನಾಹಾರವನ್ನು ಬಿಟ್ಟಿದ್ದರು? ಹನ್ನೊಂದು ನೂರು ದಿನಗಳವರೆಗೆ, ನೂರ ಐದು ದಿನಗಳವರೆಗೆ ಅವರ ಅನ್ನಾಹಾರವನ್ನು ತ್ಯಾಗ ಮಾಡಿದರು. ಅಂದರೆ ಸುಮಾರು ಮೂರು ಮೂರು ಒಂಬತ್ತು, ಮೂರುವರೆ ವರ್ಷ, ನಾಲ್ಕು ವರ್ಷಗಳ ಕಾಲ. ಯಾಕೆ ಹೇಗಂತ ಮಾಡಿದ್ರು ಅಂದರೆ, ಗೌರ್ಮೆಂಟ್ ಒಂದು ಕಾಲದಲ್ಲಿ ಎಲ್ಲ ಜಾತಿಯವ್ರಿಗೂ ಎಲ್ಲ ಮಂದಿರಗಳಿಗೂ ಹೋಗೋಕೆ ಅವಕಾಶ ಇದೆ ಅಂತ ಹೇಳಿ ಒಂದು ಇದನ್ನು ಹೊರಡ್ತು. ಆ ಸಂದರ್ಭದಲ್ಲಿ ಜೈನ ಮಂದಿರಗಳಿಗೂ ನುಗ್ಗೋದಕ್ಕೆ ಬಂದರು. ಆಗ ಶಾಂತಿಸಾಗರ್ ಮಹಾರಾಜರು ಕೋರ್ಟಿಂದ ಆರ್ಡ್ರ್ ಬರೋವರೆಗೆ ಜೈನ ಧರ್ಮ ಎಲ್ಲ ಧರ್ಮದ ಹಾಗೆ ಅಲ್ಲ, ಇದು ಹಿಂದೂ ಧರ್ಮ ಅಲ್ಲ, ಜೈನ ಧರ್ಮ ಸ್ವತಂತ್ರವಾದಂಥ ಧರ್ಮ, ಹಿಂದೂ ಧರ್ಮಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಜೈನ ಧರ್ಮದಲ್ಲಿ ಮಾಂಸಾಹಾರ ಮಾಡೋರು, ಸೆರೆ ಕುಡಿಯೋರು ಅಂಥವರೆಲ್ಲ ಹೇಳದೆ ಕೇಳದೆ ಒಳಗೆ ನುಗ್ಗೋ ಹಾಗಿಲ್ಲ. ಅದರಲ್ಲಿ ಒಂದು ನಿಧಿ ಇದೆ, ಆದ್ದರಿಂದ ಯಾರೂ ಅಂಥವ್ರನ್ನ ಒಳಗೆ ಬಿಡೋ ಹಾಗಿಲ್ಲ. ಬಿಡ್ತೀವಿ ಅಂತಂದರೆ ಎಲ್ಲಿವರೆಗೆ ಈ ಜೈನರಿಗೆ ಇದನ್ನು ಬಿಡುಗಡೆ ಕೊಡೋದಿಲ್ಲ ಅಲ್ಲಿವರೆಗೂ ಅನ್ನ ಆಹಾರ ಪದಾರ್ಥ ತಿನ್ನೋದಿಲ್ಲ ಅಂಥೇಳಿ ತ್ಯಾಗ ಮಾಡಿದರು. ಎಷ್ಟು ವರ್ಷ? ಮೂರು ಮುಕ್ಕಾಲು ವರ್ಷ.
पंचमहाव्रत वे कहलाते, सब दुखों से मुक्त कराते, प्रथम शिष्य मुनि कौन बताओ, शांति सिंधु को शीश नमाओ. ಪಂಚಮಹಾವ್ರತ ವೇ ಕಹಲಾತೆ, ಪಂಚಮಹಾವ್ರತ ಅಂತ ಅನ್ನಿಸ್ಕೊಳ್ಳುತ್ತೆ. ಸಬ ದುಃಖೋಂ ಸೆ ಮುಕ್ತ ಕರಾತೆ. ಈ ಪಂಚಮಹಾವ್ರತ ಏನಿದೆ, ಯಾವ್ಯಾವ ಮಹಾವ್ರತ? ಅಹಿಂಸಾ ಅಹಿಂಸಾ ಮಹಾವ್ರತ, ಸತ್ಯ ಮಹಾವ್ರತ, ಅಚೌರ್ಯ ಮಹಾವ್ರತ, ಬ್ರಹ್ಮಚರ್ಯ ಮಹಾವ್ರತ, ಪರಿಗ್ರಹ ಪರಿಮಾಣ ಮಹಾವ್ರತ, ಪರಿ ಇನ್ನು ಅಪರಿಗ್ರಹ ಮಹಾವ್ರತ. ಈ ಐದು ಮಹಾವ್ರತಗಳಿದೆ. ಈ ವ್ರತಗಳು ಏನು ಮಾಡುತ್ತೆ? ದುಃಖದಿಂದ ಮುಕ್ತಿಯನ್ನು ಕೊಡುತ್ತೆ. ಪ್ರಥಮ ಶಿಷ್ಯ ಮುನಿ ಕೌನು ಬನಾಯಿ ಶಾಂತಿ ಸಿಂಧುಕು ಶಿಷ್ಯ. ಪ್ರಥಮ ಮುನಿಯಾಗಿ ಯಾರು ತನ್ನ ಶಾಂತಿಸಾಗರ್ ಮಹಾರಾಜರಿಗೆ ನಮಸ್ಕಾರ ಮಾಡಿರು, ಪ್ರಥಮ ಶಿಷ್ಯರು ಯಾರಾದರು ಅಂತ ಕೇಳ್ತಾರೆ. ಮುನಿಶ್ರೀ ವೀರಸಾಗರ ಮಹಾರಾಜರು. ऊंचे ऊंचे शिखरों वाला कुंतलगिरी पर शांति शाला, कितने वर्षा योग बिताए, शांति गुरु ने कौन बताए. ಊಂಚೆ ಊಂಚೆ ಶಿಖರ, ಎತ್ತರವಾದ ಶಿಖರದಿಂದ ಕೂಡಿದಂತಹ ಕುಂತಲಗಿರಿ ಪರ್ ಶಾಂತಿ ರಾಯ. ಶಾಂತಿಸಾಗರ್ ಮಹಾರಾಜರು ಕುಂತಲಗಿರಿ ಕ್ಷೇತ್ರದಲ್ಲಿ ಎಷ್ಟು ವರ್ಷ ಯೋಗವನ್ನು ಮಾಡಿದ್ರು? ಚಾತುರ್ಮಾಸವನ್ನು ಮಾಡಿದರು. ಮೂರು ಚಾತುರ್ಮಾಸವನ್ನು ಕುಂತಲಗಿರಿನಲ್ಲಿ ಮಾಡಿದ್ದಾರೆ. ಮುನಿಬನ ಗುರುನೇ ಪಥ ಬತಲಾಯ, ಜಿನ ಶಾಸನ ಕಾ ಧ್ವಜ ಸಹರಾಯ, ಕಿತನೆ ವಯ ಮೇ ದೀಕ್ಷಾಧಾರಿ, ಶಾಂತಿ ಸಾಗರಾಚಾರ್ಯ ಹಮಾರೇ. ಮುನಿಬನ ಗುರುನೇ ಪಥ ಬತಲಾಯ, ಮುನಿಗಳಾಗಿ ಅವರು ಮುನಿ ಧರ್ಮ ಹೇಗಿರುತ್ತೆ, ಹೇಗೆ ಪಾಲನೆ ಮಾಡಬೇಕು ಅಂತ ತೋರಿಸ್ಕೊಟ್ರು. ಜಿನಶಾಸನಕ ಧ್ವಜ ಪಹರ, ಜಿನಶಾಸನ ಧ್ವಜವನ್ನು ಎಲ್ಲೆಡೆ ಹಾರಿಸಿದರು. ಕಿತನೆ ವಯಮ್ಮೆ ದೀಕ್ಷಾಧಾರೆ, ಎಷ್ಟನೇ ವಯಸ್ಸಿನಲ್ಲಿ ಅವರು ದೀಕ್ಷೆಯನ್ನು ತೊಗೊಂಡ್ಕೊಂಡ್ರು? ಶಾಂತಿಸಾಗರ ಆಚಾರ್ಯ ಶಾಂತಿಸಾಗರ ಮಹಾರಾಜ ಆಚಾರ್ಯ ಮಹಾರಾಜರು ಎಷ್ಟನೇ ವಯಸ್ಸಿನಲ್ಲಿ ದೀಕ್ಷೆಯನ್ನು ಪಡ್ಕೊಂಡ್ರು ಅಂತ ಹೇಳ್ತಾರೆ. ಅವರು ನಲವತ್ತೆಂಟನೇ ವಯಸ್ಸಿನಲ್ಲಿ, ಅವರಿಗೆ ನಲವತ್ತೆಂಟು ವರ್ಷ ಆದಾಗ ಅವರು ದೀಕ್ಷೆಯನ್ನು ತಗೊಂಡ್ರು. ಜೈ ಗುರು ಜಿನವಾಣಿ ಮಾತಾ ಕಿ.